ನಿನ್ನ ಭ್ರಮೆ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯೇ ಕಟ್ಟ ಕಡೆಯದಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಈ ವೀರ ಕಟ್ಟಾಳು ಕೌರವೇಶ್ವರನನ್ನು ನೋಡಿ ಕೆಣಕಿ ಕೇಕೆ ಹಾಕಿದಕ್ಕಳಲ್ಲ ಪಾಂಡವ ಸತಿ ಪಾಂಚಾಲಿ.
ಭಾವ.
ಅಂದೇ ತೊಟ್ಟೆನು ಕೃಷ್ಣ ಛಲವನ್ನ. ಭೂತ ಪ್ರೇತಗಳಿಗೆ ಒಡೆಯನಾಗಿರುವ ಭೂತನಾಥೇಶ್ವರನ ಕಾಲ್ ಕೆರೆದು ಕದನಕ್ಕೆ ನಿಂತರೂ ಸರಿಯೇ, ಕಲಿಯಂಶದಿಂದ ನಿರ್ಮಿತವಾದ ಕುರು ಸಾಮ್ರಾಜ್ಯವೆಲ್ಲವೂ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ, ಕುರು ಸಾರ್ವಭೌಮನಾದ ನಾನು ಮಸಣದ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿಯೇ, ಛಲ ಛಲವನ್ನು ಬಿಡೆ, ನೆಲವನ್ನು ಕೊಡೆ.
ಭಾವ ದುರ್ಯೋಧನ,
ಕಡೆಯ ನಿರ್ಧಾರ ಪೇಳುವೆ ಜಡಮತಿ ಪಾಂಡವ ನೊಡೆಯನು ಕೇಳು. ಕೃಷ್ಣ
ದುರ್ಯೋಧನ,
ಕಡೆಯ ನಿರ್ಧಾರ ಪೇಳುವೆ ಜಡಮತಿ ಪಾಂಡವ ನೊಡೆಯನು ಕೇಳು. ಕೆಟ್ಟರು ಸರಿಯು ಎದೆಗೆಡದೆ ಬಿಟ್ಟು ಕೊಡನು ಕುರು ಭೂಮಿಯ ನಾವು. ಕೃಷ್ಣ
ದುರ್ಯೋಧನ,
ಕೆಟ್ಟರು ಸರಿಯು ಎದೆಗೊಡದೆ ಬಿಟ್ಟು ಕೊಡನು ಕುರು ಭೂಮಿಯ ನಾವು. ಅಟ್ಟಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಬೆರವೆ ಎನ್ ವೈರಿ ಕುಲವ. ಆ ಅಟ್ಟಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವೆ ಎನ್ ವೈರಿ ಕುಲವ. ಕಡೆಯ ನಿರ್ಧಾರ ಪೇಳ್ವೆ ಜಡಮತಿ ಪಾಂಡವ ನೊಡೆಯನು ಕೇಳು. ಕಡೆಯ ನಿರ್ಧಾರ ಪೇಳ್ವೆ. ಕೃಷ್ಣ
ಭಾವ
ಗುರು ಬಲರಾಮನ ಬೆಂಬಲವಿರಲು ಛಲವನ್ನು ಬಿಡನು ನೆಲವನ್ನು ಕೊಡನು. ಕೃಷ್ಣ ಗುರು ಬಲರಾಮನ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡನು. ಆಕಾಶ ಭೂಮಂಡಲವೇ ಭೋರ್ಗರೆದು ಬಾಳ್ ಬಿರಿಯಲಿ. ಆ ಆಕಾಶ ಭೂಮಂಡಲವೇ ಭೋರ್ಗರೆದು ಬಾಳ್ ಬಿರಿಯಲಿ. ರಾಜ್ಯವನ್ನು ಬಯಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ. ಆ ರಾಜ್ಯವನ್ನು ಬಯಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯ. ಕಡೆಯ ನಿರ್ಧಾರ ಪೇಳ್ವೆ ಜಡಮತಿ ಪಾಂಡವನೊಡೆಯನು ಕೇಳು. ಕಡೆಯ ನಿರ್ಧಾರ ಪೇಳ್ವೆ. ಪಾಂಡವರಿಗೆ ಸಮಪಾಗಲು ನೀ ಪಟ್ಟ ಶ್ರಮ ಸಾರ್ಥಕವಾಗಲೆ. ಆ ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗ ಬಂದ ದಾರಿಯನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಬಂದ ದಾರಿಯನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಅಲ್ಲವೇ ಮಾಧವ?
ದುರ್ಯೋಧನ,
ಹಾಗಾದರೆ ಕೇಳು, ಸಂಧಾನಕ್ಕೆಂದು ಬಂದ ಅತಿಥಿಯ ಸಭೆಯಲ್ಲಿ ನೀನು ಸತ್ಕರಿಸಲೇವೋ?
ಸಂಧಾನಕ್ಕೆಂದು ಬಂದ ಅತಿಥಿಯ ಸಭೆಯಲ್ಲೆಂದು ತತ್ಕರಿಸಲಿವೆವು. ಕಡೆಯ ನಿರ್ಧಾರ ಪೇಳ್ವೆ ಜಡಮತಿ ಪಾಂಡವ ನೊಡೆಯನು ಕೇಳು. ಕಡೆಯ ನಿರ್ಧಾರ ಪೇಳ್ವೆ. ಕೆಟ್ಟರು ಕೆಟ್ಟರು ಸರಿಯು ಎದೆಗೆಳದೆ ಬಿಟ್ಟು ಕೊಡದು ಕುರು ಭೂಮಿಯ ನಾಂ. ಕೃಷ್ಣ,
ಭಾವ,
ಕೆಟ್ಟರು ಸರಿಯು ಎದೆಗೆಳದೆ ಬಿಟ್ಟು ಕೊಡದು ಕುರು ಭೂಮಿಯ ನಾಂ. ಅಟ್ಟಹಾಸದಿಂದ ಭುಜವ ತಟ್ಟಿ ಮಟ್ಟಿ ಮರವೆ ಎಂದು ವೈರಿ ಕುಲವ. ಅಟ್ಟಹಾಸದಿಂದ ಭುಜವ ತಟ್ಟಿ ಮಟ್ಟಿ ಮರವೆ ಎಂದು ವೈರಿ ಕುಲವ. ಕಡೆಯ ನಿರ್ಧಾರ ಪೇಳ್ವೆ ಜಡಮತಿ ಪಾಂಡವ ನೊಡೆಯನು ಕೇಳು. ಕಡೆಯ ನಿರ್ಧಾರ ಪೇಳ್ವೆ, ಕಡೆಯ ನಿರ್ಧಾರ ಪೇಳ್ವೆ, ಕಡೆಯ ನಿರ್ಧಾರ ಪೇಳ್ವೆ. ಕೃಷ್ಣ, ಸಂಧಾನದಿಂದ ಎಂದಿಗೂ ರಾಜ್ಯ ದೊರಕುದು. ಅದು ದೊರಕುವುದು ರಣರಂಗದಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪರ್ಶ ಸ್ಪಂದನದಲ್ಲಿ. ಸಂಧಾನದಿಂದ ಎಂದಿಗೂ ದೊರಕದು ಕೃಷ್ಣ.
ದುರ್ಯೋಧನ.
ಛಲ ತೊಟ್ಟು ಮಾಡುವೆ ಯುದ್ಧ, ಛಲ ತೊಟ್ಟು ಮಾಡುವೆ ಯುದ್ಧ ಕಡಾಕಡಿ. ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ.